ನಾವು ಈಗಲೂ ಕೂಡ ನಂಬಕ್ಕಾಗಲ್ಲ, ಒಂದು ವರ್ಷ ಆಗಿದೆ. ಈಗಲೂ ಕೂಡ ಎಲ್ಲೋ ಒಂದು ಕಡೆ ನಾವು ಸಾಹೇಬರು ಇದ್ದಾರೆ, ಯಾವಾಗಲೂ ಅನಿಸ್ತಿತ್ತಲ್ಲ ಡೆಲ್ಲಿಗೆ ಹೋಗಿದ್ದಾರೆ, ಬರ್ತಾರೆ. ಆ ಮನಸ್ಥಿತಿ ನಾವು ಇನ್ನೂ ಹೊರಗಡೆ ಬರೋಕ್ಕಾಗಿಲ್ಲ. ನಾನು ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, ನಮ್ಮ ಸಾಹೇಬ್ರವರ ಪತ್ನಿಯವರಾಗಿರ್ಬೋದು, ಎಲ್ಲರೂ ಕೂಡ ಇನ್ನೂ ಏನೋ ಒಂದು ವರ್ಷದ ನಾವು ಆ ಮನಸ್ಥಿತಿಲಿ ಏನೂ ಹೊರಗೆ ಬಂದಿಲ್ಲ. ಎಲ್ಲೋ ಒಂದು ಕಡೆ ಸಾಹೇಬ್ರು ಇದ್ದಾರೆ ಅಂತ ಇವತ್ತು ಬರ್ತಾರೆ ಇಲ್ಲ ನಾಳೆ ಬರ್ತಾರೆ ಅಂತ ಯೋಚನೆ ಮಾಡಿಕೊಂಡು ಒಂಥರ ಕಾಯ್ತಾ ಇರ್ತೀವಿ.
ಯಾವ ಸಂದರ್ಭದಲ್ಲಿ ತಮಗೆ ತುಂಬಾ ನೆನಪಾಗ್ತಾರೆ?
ಮೊದಲನೇದಾಗಿ ಅವರು ಮಾವ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ರಾಜಕೀಯ ಗುರುಗಳು ಅವರು. ಅವರಿಂದ ನಾನು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದು. ಆಮೇಲೆ ಹಲವಾರು ಏನು ನಾನು ಇವತ್ತು ಏನಾಗಿದ್ದೀನಿ ಅವರಿಂದ ಕಾರಣನೇ ಹೊರತು ಇನ್ನು ಯಾರೆಲ್ಲೂ ಅಲ್ಲ. ಆ ರೀತಿಯಿಂದ ಎಲ್ಲ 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 ರೀತಿಯಲ್ಲೂ ವೈಯಕ್ತಿಕ ಬದುಕಲ್ಲಿರ್ಬೋದು, ರಾಜಕೀಯ ಬದುಕಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ನನಗೆ ಅವರು ಮಾರ್ಗದರ್ಶನ ಮಾಡ್ತಿದ್ರು. ಆ ಮಾರ್ಗದರ್ಶನ ಎಲ್ಲೋ ಮಿಸ್ ಆಗ್ತಿದೆ ಅಂತೇಳಿ ನಾನು ಅನ್ಕೋತೀನಿ ಯಾವಾಗಲೂ. ನಾನು ರಾಜಕೀಯಕ್ಕೆ ಬಂದಾಗ ಈಗ ಪಾರ್ಟೀಲಿ BJPಲಿದ್ದಾಗ ಕಾಂಗ್ರೆಸ್ಸಲ್ಲಿ ಅವರೇ ನನಗೆ ಪೋಸ್ಟಿಂಗ್ ಮಾಡಿಕೊಟ್ಟವರು. ಇವಾಗ ಏನು ಚುನಾವಣೆ ಸಂದರ್ಭದಲ್ಲಿ ನನಗೆ ಭಾಳ ಬೇಸರದ ಸಂಗತಿ ಅಂತೇಳಿ ನಾನು ಅವ್ರ ಹತ್ರ ಚರ್ಚೆ ಕೂಡ ಮಾಡಿದ್ದೆ. ನಾನು ಮುಂದಿನ ದಿನ ಒಂದು ಜಿಲ್ಲಾ ಪಂಚಾಯತಿಲಿ ನಾನು ಆಕಾಂಕ್ಷಿಯಾಗಿರ್ತೀನಿ ಅಂತ. ಅದಕ್ಕೆ ಆಶೀರ್ವಾದ ಕೂಡ ಮಾಡಿದರು. ಹಾಗೆ ಕೂಡ ಹೇಳಿದರು ನನಗೆ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಎಲ್ಲರೂ ಜನನ ಒಟ್ಟು ತೊಗೊಂಡು ಹೋಗಬೇಕು. ಅದೇ ಆ ಒಂದು ಅನುಭವ, ಆ ಒಂದು ಶಕ್ತಿ ನನ್ನ ಹಿಂದೆ ಇದ್ದಿದ್ರೆ ಇನ್ನೂ ಒಂದು ಪ್ರಬಲವಾಗಿ ನಾನು ಮಾಡ್ತಿದ್ದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅವರು ಇಲ್ಲ ಅಂತಿಲ್ಲ, ಅವರು ಇವತ್ತು ಕೂಡ ನನ್ನಲ್ಲೇ ಇದ್ದಾರೆ. ಅವ್ರು ಕೊಟ್ಟಿರುವಂಥ ಶಕ್ತಿ ಇದೆ, ಅವರು ತೋರಿಸಿರುವಂಥ ದಾರಿ ಇದೆ. ಸೊ ಅದರಿಂದ ನನಗೆ ಯಾವತ್ತೂ ನನಗೆ ಅದನ್ನು ನನಗೆ ಅವರ ಅನುಪಸ್ಥಿತಿ ಕಾಣುತ್ತೆ, ಇಲ್ಲ ಅಂತಲ್ಲ. ಬಟ್ ಯಾವುದಕ್ಕೂ ನಾನು ಎದೆಗುಂಗಲ್ಲ. ಅವರಿದ್ದಾರೆ ಅಂತೇಳಿ ಅವರ ಮಾರ್ಗದರ್ಶನದಲ್ಲೇ ರಾಜಕೀಯ ಮಾಡ್ತೀನಿ. ಜನಗಳನ್ನ, ಹಿಂದುಳಿದವರ ಹಾಗೂ ದಲಿತರು ಯಾವತ್ತೂ ಕೂಡ ಅವ್ರ ಪರ ಇರ್ತೀನಿ ಅಂತೇಳಿ ಯಾವತ್ತೂ ಇರ್ತೀನಿ. ಅದನ್ನು ಅವರೇ ತೋರಿಸ್ಕೊಟ್ಟಿರೋ ದಾರಿ. ಪ್ರಸಾದ್ ಅವರಿಗೆ ಪ್ರಸಾದ್ ಅವರೇ ಸಾಟಿ. ಅವರ ಜಾಗನೂ ಯಾರೂ ತುಂಬಕ್ಕೂ ಆಗಲ್ಲ. ನಾನು ಈಗಲೂ ಹೇಳೋದು, ನಾನು ಅವ್ರ ಉಗುರು ಸಮನೂ ಇಲ್ಲ. ಯಾಕಂದರೆ ಶ್ರೀನಿವಾಸ ಪ್ರಸಾದ್ ಒಂದು ಆಲದ ಮರ, ಆಲದ ಮರದಲ್ಲಿ ನಾನು ಒಂದು ನೆರಳು ತಗೊಳ್ಳೋನು ಅಷ್ಟೇ. ಹಲವಾರು ಜನ ಇದ್ದಾರೆ, ಅವ್ರ ಮಾರ್ಗದರ್ಶನ ನಡಿತೀವಿ ಹೊರತು ನಾವು we can't never replace Srinivas Prasad. ಈಗ ವೆಯ್ಟು ಹೈಟ್ ಅದೆಲ್ಲ ಏನೋ ಎಲ್ಲರೂ ಇದ್ದೀವಿ ನಮ್ಮ ಮನೇಲಿ, ನಾನು ಒಂದು ಒಬ್ಬನೇ ಅಂತ ಏನಲ್ಲ. ಯಾರು ಎಲ್ಲ ಒಂದು ಕಡೆ ಕೆಲವರು ಅಂತಾರೆ, ಬಟ್ ನನಗೇನು ಅದೇನು ಕಾಣಲ್ಲ. ಬಟ್ ನಾವು ಸಾಹೇಬ್ರನ್ನ ಯಾರು ರೆಪ್ರೆಸೆಂಟ್ ಮಾಡ್ಬೋದೇ ಹೊರತು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಯಾವತ್ತೂ ಕೂಡ ಯಾವುದಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾಕಂತ ಹೇಳಿದ್ರೆ ಸಾಹೇಬರು ಸ್ವಾಭಿಮಾನಿ ಚಕ್ರವರ್ತಿ ಅಂತ. ಸ್ವಾಭಿಮಾನ ನಾವು ಎಲ್ಲೂ ಬಿಟ್ಕೊಡಲ್ಲ. ನಾವಾಗಿ ನಮ್ಮ ಮನೆಯವ್ರು ಯಾರೇ ಆಗಿರ್ಬೋದು, ಸ್ವಾಭಿಮಾನಕ್ಕೆ ಯಾವತ್ತೂ ಅವ್ರಿಗೆ ಧಕ್ಕೆ ಬರ್ದಿರಂಗೆ ನಾವು ರಾಜಕೀಯ ಮಾಡ್ತೀವಿ. ಅವ್ರು ನಡೆದಿರೋ ದಾರಿ ನಾವು ರಾಜಕಾರಣವನ್ನು ಮುಂದುವರಿಸ್ತೀವಿ. ನಮ್ಮ ಕುಟುಂಬಕ್ಕೂ ಬೇರೆ ಕುಟುಂಬಕ್ಕೂ ಕಂಪ್ಯಾರಬಿಲಿಟಿ ಬೇಡ. ಯಾಕಂತೇಳಿದ್ರೆ ನಮಗೆ ಪ್ರಸಾದ್ ಸಾಹೇಬರು ಯಾವ ರೀತಿ ನಾವು ಅಧಿಕಾರದಲ್ಲಿದ್ದಾಗಲೂ ಎಲ್ಲ ನಮ್ಮ ಮನೆಯವ್ರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡಿದರು, ಯಾವ ರೀತಿ ನಾವು ನಡೆದ್ವಿ, ಅದೆಲ್ಲ ಜಗತ್ ಜಾಹೀರಾಗಿರೋದು. ಸೊ ನಮ್ಗೆ ಅವ್ರು ಹೇಳ್ಕೊಟ್ಟಿರೋ ರೀತಿಲಿ ನಾವು ಇರ್ತೀವಿ. ಅವ್ರಿಗೆ ಯಾವತ್ತೂ ಧಕ್ಕೆ ಬರುವಂಥ ಕೆಲಸ ನಾವು ಯಾವತ್ತೂ ಮಾಡಲ್ಲ.
Press News Kannada, ಇದು ನಿಮ್ಮ ನ್ಯೂಸ್.